ನಮಸ್ತೆ ಬಂಧುಗಳೇ, ತಲೆನೋವು ಯಾರನ್ನು ಕಾಡಿರಲ್ಲ ಹೇಳಿ? ಪ್ರತಿಯೊಬ್ಬರೂ ಕೂಡ ಒಂದಲ್ಲ ಒಂದು ಸಂದರ್ಭದಲ್ಲಿ ತಲೆನೋವಿನಿಂದ ಬಾಧಿತರಾಗೇ ಇರ್ತೀವಿ. ಹಲವಾರು ಕಾರಣಗಳಿಂದ ತಲೆನೋವು ಬಾಧಿಸ್ತಿರುತ್ತೆ. ಹಾಗಾದರೆ ತಲೆನೋವಿಗೆ ಕಾರಣ ಏನು, ಯಾವ ಸಂದರ್ಭದಲ್ಲಿ ನಾವು ತಲೆನೋವಿಗೆ ಯಾವ ಚಿಕಿತ್ಸೆಯನ್ನು ಮಾಡ್ಕೋಬೇಕು ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ನರತಂತುಗಳ ಕೆರಳುವಿಕೆಯಿಂದಾಗಿ ತಲೆನೋವು ಬರುವಂಥ ಸಾಧ್ಯತೆಗಳು ಹೆಚ್ಚಿರ್ತವೆ. ಮತ್ತು ಕಣ್ಣಿನ ತೊಂದರೆಗಳಿದ್ದಾಗಲೂ ಕೂಡ ನಮಗೆ ತಲೆನೋವು ಬರಬಹುದು. ಅಜೀರ್ಣದಿಂದ ಉಂಟಾಗುವಂತಹ ತಲೆನೋವಿಗೆ ಬೆಳಗ್ಗೆ ಎದ್ದ ಕೂಡಲೇ ಅರ್ಧ ಲೋಟ ಬಿಸಿನೀರು, ಒಂದು ಇನ್ನೂರು ಎಮ್ ಎಲ್ ಅಷ್ಟು ಬಿಸಿನೀರನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಅರ್ಧ ಲಿಂಬೆ ರಸವನ್ನು ಹಿಂಡಿ ಒಂದೆರಡು ಚಿಟಿಕೆ ಉಪ್ಪನ್ನು ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಅಜೀರ್ಣ ಸಮಸ್ಯೆಯಿಂದ ಉಂಟಾಗುವಂತಹ ತಲೆನೋವಿನಲ್ಲಿ ಶಮನ ಆಗುತ್ತೆ. ಇದನ್ನು ಕುಡಿದ ನಂತರ ಒಂದು ಗಂಟೆಗಳ ಕಾಲ ಯಾವುದೇ ಆಹಾರವನ್ನು ಸೇವನೆ ಮಾಡಬಾರ್ದು.